Hi friends, welcome back to Family Ruchi. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ಅಚಲ ಸಪ್ತಮಿ ಎಂದು ಕರೆಯುತ್ತಾರೆ. ಈ ದಿನ ಭಗವಾನ್ ಸೂರ್ಯದೇವನು ತನ್ನ ದೈವಿಕ ಬೆಳಕಿನಿಂದ ಇಡೀ ವಿಶ್ವವನ್ನು ಬೆಳಗುತ್ತಾನೆ. ಆದ್ದರಿಂದ ಈ ದಿನ ಸೂರ್ಯ ಭಗವಾನರನ್ನು ಪೂಜಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈ ಅಚಲ ಸಪ್ತಮಿಯನ್ನು ಭಾನು ಸಪ್ತಮಿ, ಅರ್ಕ ಸಪ್ತಮಿ, ಸೂರ್ಯರಥ ಸಪ್ತಮಿ, ಸಂತಾನ ಸಪ್ತಮಿ, ಮಾಘಿ ಸಪ್ತಮಿ ಮತ್ತು ರಥ ಆರೋಗ್ಯ ಸಪ್ತಮಿ ಎಂದು ನಾನಾ ಹೆಸರುಗಳಿಂದ ಕರೆಯುತ್ತಾರೆ. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಏಳು ಜನ್ಮಗಳ ಪಾಪಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ವರ್ಷ ರಥಸಪ್ತಮಿ ಫೆಬ್ರವರಿ ಹದಿನಾರನೇ ತಾರೀಕು ಅಂದರೆ ಶುಕ್ರವಾರದ ದಿನ ಆಚರಿಸಲಾಗುತ್ತದೆ. ಸಪ್ತಮಿ ತಿಥಿ ಬಂದು ಫೆಬ್ರವರಿ ಹದಿನೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಆರಂಭವಾಗಿ ಫೆಬ್ರವರಿ ಹದಿನಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸ್ನಾನದ ಮುಹೂರ್ತ ಬಂದು ಫೆಬ್ರವರಿ ಹದಿನಾರನೇ ತಾರೀಕು ಮುಂಜಾನೆ ಐದು ನಾಲ್ಕರಿಂದ ಪ್ರಾರಂಭವಾಗಿ ಬೆಳಿಗ್ಗೆ ಆರು ನಲವತ್ತೆರಡಕ್ಕೆ ಮುಕ್ತಾಯವಾಗುತ್ತದೆ. ಒಟ್ಟು ಸಮಯ ಒಂದು ಗಂಟೆ ಮೂವತ್ತೆಂಟು ನಿಮಿಷಗಳ ಕಾಲ. ರಥಸಪ್ತಮಿ ಆಚರಣೆ ವಿಚಾರವಾಗಿ ಹಿಂದೆ ಗಣಿಕಾ ಎಂಬ ಮಹಿಳೆ ತನ್ನ ಇಡೀ ಜೀವನದಲ್ಲಿ ಯಾವುದೇ ದಾನವನ್ನು ಮಾಡಿರಲಿಲ್ಲ. ಆ ಮಹಿಳೆಯು ಅಂತ್ಯ ಬಂದಾಗ ಅವಳು ವಸಿಷ್ಠ ಮಹರ್ಷಿಗಳ ಬಳಿಗೆ ಹೋದಳು. ನಾನು ಯಾವತ್ತೂ ಯಾವುದೇ ದಾನ ಮಾಡಿದವಳಲ್ಲ, ಹಾಗಾಗಿ ನಾನು ಹೇಗೆ ಪಾಪ ವಿಮೋಚನೆ ಪಡೆಯುತ್ತೇನೆ ಎಂದು ಮಹಿಳೆ ಮಹರ್ಷಿಗಳಿಗೆ ಕೇಳ್ತಾಳೆ. ಆಗ ವಸಿಷ್ಠ ಮಹರ್ಷಿಗಳು ಮಾಘ ಮಾಸದ ಸಪ್ತಮಿ ದಿನದಂದು ದಾನ ಮಾಡುವುದರಿಂದ ಜನ್ಮ ಜನ್ಮಗಳ ಪುಣ್ಯದ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ನಂತರ ಸೂರ್ಯನಿಗೆ ಅರ್ಘ್ಯ ನೀಡಿ ದೀಪದಾನ ಮಾಡಬೇಕು ಮತ್ತು ಉಪ್ಪು ಇಲ್ಲದ ಆಹಾರವನ್ನು ಸೇವಿಸಬೇಕು. ಈ ರೀತಿ ಮಾಡೋದ್ರಿಂದ ವ್ಯಕ್ತಿಯು ಪುಣ್ಯವನ್ನು ಪಡೆಯುತ್ತಾನೆ. ವಸಿಷ್ಠ ಮಹರ್ಷಿಗಳ ಸಲಹೆಯಂತೆ ಆಕೆ ರಥಸಪ್ತಮಿ ದಿನದಂದು ದೀಪದಾನ ಮಾಡಿ ವ್ರತದ ವಿಧಿವಿಧಾನಗಳನ್ನು ಅಚ್ಚುಕಟ್ಟಾಗಿ ಪಾಲಿಸ್ತಾಳೆ. ಕೆಲವು ದಿನಗಳ ನಂತರ ಆಕೆ ತನ್ನ ದೇಹವನ್ನು ತ್ಯಜಿಸ್ತಾಳೆ. ರಥಸಪ್ತಮಿ ವ್ರತಾಚರಣೆ ಫಲವಾಗಿ ಸ್ವರ್ಗದ ರಾಜ ಇಂದ್ರನ ಆಸ್ಥಾನದ ಅಪ್ಸರೆಗಳ ಮುಖ್ಯಸ್ಥಳಾಗುವ ಭಾಗ್ಯವನ್ನು ಪಡೆಯುತ್ತಾಳೆ. ಅಚಲ ಸಪ್ತಮಿ ಸೂರ್ಯದೇವನ ಜನ್ಮದಿನ. ಈ ದಿನ ಸೂರ್ಯದೇವರನ್ನು ಆರಾಧಿಸುವ ಮೂಲಕ ನೀವು ಎಲ್ಲ ರೋಗಗಳನ್ನು ಮತ್ತು ಅನಾರೋಗ್ಯವನ್ನು ನಿವಾರಿಸಿಕೊಳ್ಳಬಹುದು.
ರಥಸಪ್ತಮಿ ದಿನದಂದು ಸ್ನಾನ ಮಾಡಿ ಸೂರ್ಯದೇವನಿಗೆ ಅಕ್ಕಿ, ಕೆಂಪು ಹೂವನ್ನು ಅರ್ಪಿಸಿ, ಇನ್ನು ನೈವೇದ್ಯಕ್ಕೆ ರವೆ ಪಾಯಸವನ್ನು ದೇವರಿಗೆ ಅರ್ಪಿಸಿ ಪೂಜೆ ಮಾಡಬೇಕಾಗತ್ತೆ. ಈ ದಿನ ಸೂರ್ಯದೇವನಿಗೆ ಅರ್ಘ್ಯ ನೀಡುವುದು ಸಹ ಬಹಳ ಒಳ್ಳೆಯದು. ಇನ್ನು ನೀವು ಸೂರ್ಯದೇವನಿಗೆ ದಿನನಿತ್ಯ ಅರ್ಘ್ಯವನ್ನು ಅರ್ಪಿಸಲು ಬಯಸಿದರೆ ಈ ದಿನದಿಂದ ಪ್ರಾರಂಭಿಸಬಹುದು. ರಥಸಪ್ತಮಿ ದಿನ ಸೂರ್ಯದೇವನನ್ನು ಪೂಜಿಸಿದ ನಂತರ ಉಪ್ಪು ತಿನ್ನದೆ ಇಡೀ ದಿನ ಫಲಹಾರ ಸೇವಿಸಿದರೆ ವ್ಯಕ್ತಿಯು ಸೂರ್ಯದೇವನ ಕೃಪೆಗೆ ಪಾತ್ರನಾಗುತ್ತಾನೆ. ಅಲ್ಲದೆ ಜಾತಕದಲ್ಲಿ ಸೂರ್ಯನ ಸ್ಥಾನವು ಪ್ರಬಲವಾಗುತ್ತದೆ. ನವಗ್ರಹಗಳ ರಾಜನಾದ ಸೂರ್ಯದೇವನ ಬಲದಿಂದ ಸರ್ಕಾರಿ ವಲಯ, ಅಧಿಕೃತ ವರ್ಗ, ಘನತೆ, ಸಾಮಾಜಿಕ ಸಮೃದ್ಧಿ ಮುಂತಾದ ವಿಚಾರಗಳ ಬಗ್ಗೆ ಶುಭ ಫಲಿತಾಂಶವನ್ನು ಅಪೇಕ್ಷಿಸಬಹುದು. ಇದರೊಂದಿಗೆ ಸೌಭಾಗ್ಯ, ಸಂತಾನ ಮತ್ತು ಸಂತೋಷ ಲಭಿಸುತ್ತದೆ. ಸಪ್ತಮಿ ದಿನ ಏನು ಮಾಡಬೇಕು ಅಂದರೆ, ಈ ದಿನ ಸೂರ್ಯದೇವನನ್ನು ಪೂಜಿಸಬೇಕಾಗತ್ತೆ. ಬೆಳಗ್ಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು. ಆದಿತ್ಯ ಹೃದಯವನ್ನು ಪಠಿಸುವುದರಿಂದ ಕೆಲಸದಲ್ಲಿ ಯಶಸ್ಸನ್ನು ಕಾಣಬಹುದು. ಇನ್ನು ಸೂರ್ಯದೇವನಿಗೆ ಪೂಜೆ ಮಾಡುವಾಗ ಓಂ ಆದಿತ್ಯಾಯ ವಿದ್ಮಹೇ ಪ್ರಭಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಅಂತ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕಾಗತ್ತೆ. ಇನ್ನು ರಥಸಪ್ತಮಿ ದಿನದಂದು ಅರ್ಕದ ಎಲೆ ಅಂದರೆ ekkada eleಗಳನ್ನು ತಲೆ, ಭುಜ, ಪಾದ, ಮೊಣಕಾಲುಗಳ ಮೇಲೆ ಇರಿಸಿ ಸ್ನಾನವನ್ನು ಮಾಡಬೇಕಾಗತ್ತೆ. ರಥಸಪ್ತಮಿ ದಿನದಂದು ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ ದಾನ ಮಾಡೋದ್ರಿಂದ ಗರ್ಭದೋಷ ನಿವಾರಣೆಯಾಗಿ ವಿಶೇಷ ಸಂತಾನ ಫಲ ಪ್ರಾಪ್ತಿಯಾಗುತ್ತದೆ. ರಥಸಪ್ತಮಿ ದಿನದಂದು ಯಾರ ಮೇಲೂ ಕೋಪ ಮಾಡಿಕೊಂಡು ಕ್ರೌರ್ಯ ಸ್ವಭಾವವನ್ನು ತೋರಿಸಬೇಡಿ. ಮನೆ ಮತ್ತು ಸುತ್ತಮುತ್ತಲಿನ ಪರಿಸರದಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಮದ್ಯಪಾನ ಮತ್ತು ಮಾಂಸಾಹಾರ ಸೇವನೆ ಮಾಡಬೇಡಿ. ಈ ದಿನದಂದು ಉಪ್ಪು ಸೇವನೆ ಸಹ ನಿಷೇಧಿಸಲಾಗಿದೆ. ಉಪವಾಸ ಮಾಡದವರು ಉಪ್ಪಿನ ಸೇವನೆ ಮಾಡಬಹುದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.